ಅಲ್ಲ ಕಣೆ, ಎಂತಾರಾಗ್ಲಿ ಯಂಕಪ್ಪಣಯ್ಯ ಒಂದ್ ಮನೆ ಕಟ್ಟಿದ್ ನೋಡೆ ಹಂಗಾರೆ, ಅದ್ ಮನೆನೇ ಅವ್ರ ಮನೆ ಮಾತ್ರ. ಹ್ಞೂ ಕಣ್ರಿ, ಅಲ್ಲ ಹಂಗಾರೆ ಎಂತ ಅಂತ ಈ ತರ ದೊಡ್ಡ ಮನೆ ಕಟ್ಟಕ್ಕೆ ಒಂದು ಒಂದು ಒಂದೂವರೆ ಕೋಟಿ ಬ್ಯಾಡನ್ರಿ, ಲಕ್ಷದಲ್ಲೆಲ್ಲ ಆತದೇನ್ರಿ? ತೊತ ತೊತ ಲಕ್ಷದಲ್ಲಿ ಆಗ ವಹಿವಟ್ಟೆ ಅಲ್ಲ ಕಣೆ. ಅದು ಎಂತಾಗಿದಂದ್ರೆ ಈ ಸರಿ ಕಾಪಿಗೆ ಒಳ್ಳೆ ರೇಟ್ ಬಂತ ಇಲ್ಲ, ತಗ ಬಿಡ್ಬೇಡ ಅಂತ ಹೇಳಿ ಯಂಕಪ್ಪಣೆ ಎಂತ ಮಾಡಿದಂತ ಗೊತ್ತಾ? ಕೇಳಿದ್ದೆ ನಾನು, ಅವ್ರ ಹೆಂಡತಿ ಇತ್ತಲ್ಲ ಸರೋಜಕ್ಕ, ಅದ್ ಮನೆ ಬಂದಿತ್ತಾ ಮನೆ ಒಕ್ಲಿ ಕರ್ದು ಹೋಗಕ್ಕಂತ ಅವಾಗ ಕೇಳಿದೆ. ಹಂಗೇನು ಕೇಳಲ್ಲ, ಮತ್ಕೊನಿಗೆ ಅಂತ ಬೇಜಾರು ಮಾಡೋದಂತ. ಅಲ್ಲ ಕಣ್ರಿ, ದುಡ್ಡು ಕಾಸೆಲ್ಲ ಆಗ್ಬೇಕಲ್ಲ, ಎಂತ ಮಗ ಎಂತಾರು ಕೊಟ್ನ ಅಂತ ಕೇಳಿದೆ. ಅದಕ್ಕೆ ಮಗ ಒಂಚೂರು ಕೊಟ್ಟನಂತೆ, ಅದ್ರ ಜೊತೆಗೆ ಇದು ಹೋದ ವರ್ಷದ್ದು ಹೋದ ವರ್ಷದ್ದು ಕಾಪಿನೇ ಕೊಡ್ಲಂತೆ ಕಣೆ ಇವರು. ಈ ವರ್ಷ ಒಂದು ಜಾತಿ ರೇಟ್ ಬಂತ ಇಲ್ಲ, ಒಟ್ಟಿ ಕೊಟ್ಟರೆ ನೋಡಿ. ಹಂಗಾರೆ ಅದಕ್ಕೆ ಹೇಳತ್ ಕಣ್ರಿ, ಎಲ್ಲ ಕೇಳ್ಕೊ ಬರ್ಬೇಕು ಅಂತ. ನಮ್ಮಲ್ಲಿ ಯೋ ದೇವ್ರೆ, ಕಾಪಿ ರೇಟ್ ಆಗ ನಾಲ್ಕು ದಿನ ಮುಂಚೆ ಕೊಟ್ಟಾರ ಕಣ್ರಿ ಮನೆ ಗುಂಡ್ಸು ಹೇಳಿನಿ. ಹಂಗಾರೆ ಎಂತ ತಲೆ ಮೇಲೆ ಹೊತ್ಕೊಂಡ್ ಕೂರ್ತಾರೇನ್ರಿ? ಒಂದ್ ರೂಮಲ್ಲಿ ಇರಲ್ಲ ನಾ ಹಂಗಾರೆ. ಥೋ ಇರ್ಲಿ ಇರ್ಲಿ ತಡೀರಿ, ಕಾದ್ ನೋಡೋಣ ಅಂತೀನಿ. ಇಲ್ಲ ಇಲ್ಲ, ಇನ್ ಬತ್ತ ಬತ್ತ ರೇಟ್ ಪೂರ್ತಿ ಹೋತು ಅಂತರು ಅಂದ್ರು. ಅವ್ರಿಗೆ ಯಾರ ಅಂಗಡಿ ಬಗ್ಲಿ ಹೇಳಿದ್ದಂತೆ, ಇಲ್ಲಪ್ಪ ಕಾಪಿ ರೇಟ್ ಹೋತದವು ಅರ್ಧ ಹೊಟ್ಟೆ ಕಿಚ್ಚಿಗೆ ಹೇಳುದ್ ಕಣ್ರಿ. ಅಲ್ಲ ಕಣೆ, ಎಂತ ಈ ಮನೆ ನೆಲ ನೋಡ್ರೆ ಮಕ ಕಾಣ್ತದಲ್ನೆ, ಫಳ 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 ಅಂತದೆ ಅಲ್ನೆ, ಫಳ ಫಳ ಅಂತದ್ ಕಣ್ರಿ. ಪಸ್ಟ್ ಪಸ್ಟ್ ಅಲ್ಲ, ಆಮೇಲೆ ಹೋತಾ ಹೋತಾ ಸರೋಜಕ್ಕನ್ ಬೆನ್ನು ಮತ್ತೆ ಹುಡಿ ಆತದ್ ನೋಡಿ. ಎಂತ ಎಷ್ಟು ರೂಮ್ ಅದಾವ್ರಿ, ಅವನ್ನೆಲ್ಲ ಒರ್ಸೋದು ಗುಡ್ಸೋದು ಹೌದಾ? ಒಬ್ರ ಕೈಲಿ ಆಗಟ್ಟೆ ಅಲ್ಲ ಬಿಡಿ. ಅದ್ರಲ್ಲೂ ಅಡ್ಗೆ ಮನೆ ಅಂತೂ ಅಯ್ಯೋ ದೇವ್ರೆ, ನಮ್ಮ ಮನೆ ಇಡೀ ಮನೆ ಸೇರ್ಸ್ಬೇಕು ಕಣೆ ಹಂಗಾರೆ. ಎಂತ ಅಡುಗೆ ಮನೆನೇ ಅದು, ಎಂತದ ಇದೆಲ್ಲ ಚೊಂಚ ಸೌಟು ಎಲ್ಲ ಹಾಕಿಡ್ಕೊಂಡು ಕಲ್ಲೇ ಇದೆಯಲ್ಲ, ಹಿಂಗೆ ಎಳೆದ ತಕ್ಷಣ ಬರ್ತದಂತಲ್ಲ ಅದು. ಮತ್ತೆ ಎಂತದ ಹೊಗೆ ಎಲ್ಲ ಈ ಇದು ಎಂತ ಘಾಟ್ ಬರ್ತದಲ್ಲ ಒಗ್ಗರಣೆ ಹಾಕಕ್ಕೋ, ಅವು ಪೂರ ಹೋಗೋಕ್ ಅದು ಎಂತದ ಹಿಂಗೆ ಕಂಚ ಹಾಕಿದ್ರಲ್ಲ ಸ್ಟವ್ ಮೇಲೆ, ಅದೆಲ್ಲ ಇತ್ತಲ್ನೇ. ಅಯ್ಯೋ ದೇವ್ರೆ, ಈಗೆಲ್ಲ ಮತ್ತೆ ಎಂತ ಪಾತ್ರೆ ಕರಿಯಾತವಂತ ಒಬ್ರು ಸೌದೆ ಒಲೆನೇ ಇಡುದ್ಲಪ್ಪ ಮನೇಲಿ, ಎಲ್ಲೂ ಎಲ್ಲದವ್ ಹೇಳು. ಅಮ್ಮ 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 ತಪ್ಪನ್ ಕುತ್ಕೊಳ, ಇವಂದೊಂದು ಸೂರು ಆತಿಲ್ಲ ಅಂತ ಯಾರು ಮಾತಾಡಕ್ ನಿಂತ್ಕೊಂಡಂಗಿಲ್ಲ. ಅಮ್ಮ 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 ಅಂತ ಮನೇಲಿ ಬಿಟ್ಟು ಬರ್ಬೇಕು ಈ ಮಕ್ಳನ್ನ. ಅಲ್ಲ ಕಣೆ, ಮಾಳ್ಗೆ ಮೇಲೆ ಮತ್ತೆ ಎರಡು ರೂಮ್ ಅದಾವಲ್ಲ, ಎರಡ ಮೂರ? ಮಾಳ್ಗೆ ಮೇಲೆ ಮೂರೇನ ಕಣ್ರಿ, ನಾನು ಲೆಕ್ಕ ಹಾಕ್ಲ. ಇತ್ಲಾಗ ಹೋಗತ್ತಿಗೆ ಒಂದು ಎರಡು ಎರಡು, ಮತ್ತೊಂದು ಅಲ್ಲಿ ಮೇಲೂ ಒಂದು ಜುಗ್ಲಿ ತರ ಒಂದು ಹಾಲ್ ಹಾಲ್ ಮಾಡ್ಯಾರಲ್ಲ ಜುಗ್ಲಿ ಅಂತೀನಿ ನಾನೊಬ್ಳು ಮರ. ಈ ಹೊಸ ಮನೆದು ಎಂತೆಂತ ಹೆಸ್ರ ನಮ್ಗೆ ಹೇಳುಕಾರು ಗೊತ್ತಾಗ್ತದೇನ್ರಿ? ಅಲ್ಲ ಕಣೆ ಪುಣ್ಯತ್ಗೀತೆ, ಇಡೀ ಗೋಡೆ ತುಂಬಾ ಮರ ಹಾಕ್ಯಾರಲ್ಲ ಹಂಗಾರ ಆ ನಮೂನೆ. ಹಾ, ಎಂತ ಕಳ್ಳಾಟ ಮಾಡಿದ್ದಾನೆ.
ಹ್ಞೂ ಕಣ್ರಿ, ಮತ್ತೆಂತ ನೀವೊಂದು ಕರ್ನಾಟನ ಕೇಳ್ತೀರಲ್ಲ, ಇಲ್ಲಾಂದ್ರೆ ದುಡ್ಡು ಕೊಟ್ಟು ತಗೊಳತ್ತಿಗೆ ಎಷ್ಟಾಗ್ತದೆ ಹೇಳಿ, ಅದಕ್ಕೆ ಸುಮಾರು ಆಗ್ತದೇನ್ರಿ? ಥೋ, ನೀನು ಒಬ್ಸರ್ವ್ ಮಾಡ್ಲೇನ ಕಣೆ. ಅಲ್ಲಿ ನಮ್ಮನೆ ಮೇಲ್ಗಡೆ ಇವ್ರದ್ದು ಹಡ್ಡೆ ಬರ್ತದಲ್ಲ ತೋಟದ, ಅಯ್ಯೋ ಅಲ್ಲೊಂದು ಐದಾರು ತಿಂಗಳ ಹಿಂದೆ ದಡುಲ್ ದಡುಲ್ ಅಂತ ಶಬ್ದ ಕೇಳ್ದಂಗ ಆಗೋದು. ಎಂತ ಕೇಳ್ತದಲ್ಲ ಅಂತ ನೋಡ್ರಿ, ಹಂಗಾರೆ ಇವ್ರು ಇದೇ ವಹಿವಾಟ್ ಮಾಡಿದ್ ಕಣೆ. ಥೂ ಥೂ ಥೂ, ಹಡ್ಡೆಲಿ ಇದ್ದಿದ್ದು ಒಂದೂ ಮರ ಬಿಡ್ಲ ಹಂಗಾರೆ, ಅಷ್ಟೋಡ್ ದಪ್ಪ ಇದ್ದು ಕಣೆ. ಮತ್ತೆಂತ ಮೇಲ್ಗಡೆ ಹಡ್ಡೆಲೆಲ್ಲ ದೊರ್ಗುಡ್ಸಕ್ಕಾತದಂತ ಒತ್ತುವರಿ ಮಾಡ್ಕೊಂಡ್ ಮಾಡ್ಕೊಂಡು ಒಂದೆರಡು ಎಕರೆನೇ ಮಾಡ್ಕೊಂಡಾರ ಹಂಗಾರೆ. ಇವು ಎಂತದಪ್ಪ. ನಮ್ಮನೆ ಗೋಣ್ಸಿಗೂ ಹೇಳ್ದೆ ಕಣೆ, ಅಲ್ಲಿ ನಮ್ಮನೆ ಇದ್ರಲ್ಲಿ ತೋಟದ ಅತ್ಲಾಗ ಒಂದ್ ದರ್ಕಸದ್ಯಲ್ಲ, ಅಲ್ಲಿ ಒಂದು ಬೇಲಿ ಗಿಲಿ ಹಾಕ್ರಿ ಹಂಗಾರೆ, ಯಾರು ಅತ್ಲಾಗ ಆ ಕಾಡು ಬದ್ದಿ ಯಾರು ಬರ್ತಾರಂತ ಹೇಳಿನೇ. ಇಲ್ಲಪ್ಪ, ನಮ್ಮನೆ ಗೋಣ್ಸಿಗೆ ಅದ್ರ ಜ್ಞಾನನೇ ಇಲ್ಲ. ಮತ್ ರೂಮ್ ರೂಮಿಗೂ ಇದು ಬಟ್ಟೆ ಇಡೋಕೆಲ್ಲ ಮಾಡ್ಯಾರಲ್ಲ, ಅದಕ್ಕೆ ಅಂತ ಅಂತಾರ ಅಂತಲ್ಲ ಈಗ. ಅಯ್ಯೋ ಅದ್ ಮಾತ್ರ ಇರ್ಬೇಕು ಕಣೆ. ನಮ್ಮನೇಲಿ ನೋಡು ಹಳೇ ಮನೆಗಳನ್ನೇ ಬಟ್ಟೆ ಪೂರ್ತಿ ಆ ಹಳೇ ಗಾಡ್ರೇಜ್ ಬೀರಲ್ಲಿ ಇಡುದಾ, ಅವು ಗಣ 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 ಅಂತವಪ್ಪ ಬೀರು. ಅದ್ರ ಮಟ್ಟಿಗೆ ಅಲ್ಲಿ ಹಿಂದ್ಗಡೆ ಬಟ್ಟೆ ತೊಳಿಕ್ ಮಾಡ್ಯಾರಲ್ಲ, ಅದ್ ನೋಡಿದ್ರೇನ್ರಿ ವಾಷಿಂಗ್ ಮಿಷಿನ್ ಎಲ್ಲ ಇರ್ತದೇನಾ, ಆದ್ರೂ ಕೈಯಲ್ಲಿ ತೊಳ್ದಂಗ ಆಗುದ್ಲ ಮಾತ್ರ. ನಮ್ಮನೇಲಿ ನೋಡ್ರೆ ಬಟ್ಟೆ ತೊಳೆಯತ್ತಿಗ್ ಮಳೆ ಬಂದ್ರೆ ಮುಗ್ದೇ ಹೋದ್ ಕತೆ. ಒಂದು ಟಾರ್ಪಲ್ಲಾರು ಕಟ್ರಿ ಅಂದಿನಿ ನಮ್ಮನೆ ಗಂಡ್ಸಿಗೆ ಬಿಡಿ. ಅದ್ರ ಜೊತೆಗೆ ಅಲ್ಲಿ ಮೇಲ್ ಹೊತ್ತೋಗ್ ಮೆಟ್ಲು ಮಾಡ್ಯಾರಲ್ಲೇ, ಎಂತ ಘನಗದೆ ಅಲ್ಲನೆ ನಯಾಸ್ ಮೆಟ್ಲು ಮಾತ್ರ. ಆದ್ರೆ ನೀರ್ಗೀರ್ ಚೊಲ್ಲುದ್ರೆ ಮಾತ್ರ ಕಾಲಿಟ್ಟು ಬಿದ್ರೆ ದರ್ಸ್ಕೊಂಡ್ ಬೀಳೋದೆ ಸಹಿ ಮಾತ್ರ. ಎಂತಾರಾಗ್ಲಿ ಯಂಕಪ್ಪಣೆಯ ಒಂದ್ ಜನನೇ ಆದ್ರೂ ಮಾತ್ರ ಅಲ್ಲನ್ರಿ. ಹ್ಞೂ ಕಣೆ, ಅವ್ರ ಮಗ ಎಂತದು ಒಳ್ಳೆ ಕೆಲ್ಸದಲ್ಲ ಅದನಂತಲ್ಲ, ಎಂತದು ಎಷ್ಟೋ ಲಕ್ಷ ಅಂತಪ್ಪ ಅವನಿಗೆ ಸಂಬಳ. ಅವಾಗೆಲ್ಲ ಇದು ಕೊರೋನಾ ಬಂತಲ್ಲ, ಅವಾಗ ಮನೆಗೆ ಅದೆಂತದ್ದು ಇದು ಕಂಪ್ಯೂಟ್ರಲ್ಲಿ ಹಿಡ್ಕೊ ಬಂದಿದ್ನಲ್ಲೇ. ನಮ್ಮನೆ ಹೋದವ್ ಇಲ್ಲೋಡಿಲ್ಲಿ ಎಟ್ಟೆ ಪ್ರಪಂಚ, ಕಣ್ಣೀರ್ ಹಾಕ್ತಾ ನಿಂತ್ಕೊಂಡನ್ ಹೋದಲ್ಲೆಲ್ಲ ಹಿಂಗೆ ಮಾಡುದ್ ಕಣೆ. ಯಾರು ನೋಡ್ರಿ ಎಂತ ಅನ್ಕೊಳದ್ಲ ಹಂಗಾರೆ. ಹಾ, ನಮ್ಮನೆದು ಅದಿಯಲ್ಲ ಇಲ್ಲೇ, ಇದು ಇನ್ನೊಂದು ಎಟ್ಟೆ ಮರ್ರ. ಈ ಹೊಪ್ಗೆಟ್ಟಿದ್ ಹುಡುಗ ಎಲ್ಲರೂ ಇವೆಲ್ಲ ದುಡ್ಡು ದುಡ್ದು ನಮ್ಮನ್ ಸಾಕತ್ತಿಗೆ ಹೋದನ್ರಿ. ಅಲ್ಲ ಕಣೆ, ರೋಗಿ ಕಣ ಕೊಡ್ತಿದ್ರಲ್ಲ ತಗೊಂಡೇನೆ, ನಂಗೊಂದು ಹೊಸೂರ್ ಕಲರ್ ಕೊಟ್ಟಾರ ಕಣೆ, ಬಾಳ ಗನಾಗದೆ ಮಾತ್ರ. ನಮ್ಮ ಲಕ್ಕ ಒಂದ್ ಸೀರೆ ಕೊಟ್ಟು ಕಳ್ಸಿತ್ತಾ, ಹೋದ್ರದ್ದು ಒಂದು ಕುಪ್ಸ ಹೋಲ್ಸ್ಬೇಕಂತ ನಾನು ಹುಡುಕ್ತಿದ್ದೆ ಮಾತ್ರ, ಅದು ಕೊಳ್ಳೆ ಆತದಿದು. ಹ್ಞೂ ಕಣ್ರಿ ತಗೊಂಡಿನಿ, ಆದ್ರೆ ಇತ್ತೀತ್ಲಾಗ ಕೊಡ್ತಾರಲ್ಲ ರೋಕೆ ಕಣ, ಅದಾದ್ರೂ ಅಡ್ಡಿಲ್ಲ ಮಾರ್ರ, ಒಂದು ಕುಪ್ಸ ಗಿಪ್ಸ ಹೋಲ್ಸ್ಬೋದ. ಹಳೆವೆಲ್ಲ ಇದ್ದಲ್ಲ ಅವು ಎಂತಕ್ಕೂ ಪ್ರಯೋಜನ ಇಲ್ಲ ಕಣ್ರಿ. ಆದ್ರೂ ಮಾತ್ರ ಶಾಸ್ತ್ರ ಅಂತ ಕೊಡೋದು ಮಾತ್ರ. ಎಂತಾರನ್ನೇ ನಮ್ಗೆಲ್ಲ ಅದೇ ಒಂದು ಮುತ್ತೈದೆಯರಿಗೆ ಒಂದು ಸೌಭಾಗ್ಯ ಅನ್ನೋ ಥರ ಹೆಂಗಸ್ರಿಗೆ ಅದೆಲ್ಲ ಇರ್ಬೇಕಣ್ರಿ. ಹೂವು ರೋಕೆ ಕಣ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾರಲ್ಲ, ಅದೆಲ್ಲ ಭಾಳ ಖುಷಿ ಮಾತ್ರ. ಓಯ್, ನಿಮ್ಮೂರ್ ಬದಿನೂ ಹಿಂಗೆ ಮನೆ ಕಟ್ತಾ ಕೂತ್ಕೊಂಡಾರೇನ್ರಿ ಎಲ್ಲರೂ? ಏನೇ ಅನ್ನಿ, ಹಳೆ ಕಾಲದ ಹೊಂಚಿನ ಮನೆನೇ ಘನ ಆಗಲ್ಲನ್ರಿ. ನಮ್ಮನೆ ಅದಕ್ಕೆ ಹಳೆ ಕಾಲದ ಹೊಂಚಿನ ಮನೆನೇ ಅದೇ ಇನ್ನು. ಹೆಂಗೆ ಹೆಂಗೆ?
ಹೋಯ್, ಗೃಹ ಪ್ರವೇಶಕ್ಕೆ ಹೋದಾಗ ನಿಮ್ಮ ಮನೇಲೂ ಹಿಂಗೆ ಎಲ್ಲ ಮಾತಾಡ್ತಾ ನಿಂತ್ಕೊಂತಾರೇನ್ರಿ? ಹಂಗೇನ ಎಂತ ಅಂತ ಫ್ರೆಂಡ್ಸಿಗೆಲ್ಲ ಕಳ್ಸಿ ಶೇರ್ ಮಾಡಿ ಆತಾ.
ಹಂಗೆ Malnad Putti Channel ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಒಂದು ಗಂಟೆ ಚಿತ್ರ ಇದೆಯಲ್ಲ, ಅದೊಂದು ಬಾಯ್ಸ್ ಒತ್ತಿ ಆತ ಟಣ್ ಟಣ್ ಅಂತ ಸೌಂಡ್ ಆಗ್ಬೇಕು ಹಂಗೆ.